ನಮಸ್ಕಾರ ರೀಪ. ಈ ಸುದ್ದಿ ನೋಡೋಕ್ಕಿಂತ ಮೊದಲು ನೀವೇನು ಮಾಡ್ಬೇಕು ಗೊತ್ತೈತೇನ್ರಿ? ನಮ್ಮ ಈ ಪೂರಾ ವಿಡಿಯೋ ನೋಡೋಕ್ಕಿಂತ ಮೊದಲು ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಬೆಲ್ ಬಟನ್ ಆನ್ ಮಾಡಿರಿ, ಗಂಟಿ ಹೊಡೀರಿ. ಅಂದ್ರೆ ನಿಮಗೆ ದಿವಸ ದೈನಂದಿನವಾಗಿ ನೇರವಾಗಿ ಬರ್ತಾವೆ ಸುದ್ದಿ. ಈಗ ಏನು ಅಂಥ ಮಹತ್ವವಾದ ಸುದ್ದಿ ತೊಗೊಂಡು ಬಂದನಂದ್ರೆ, ನಾ ಮೊದಲ ಭವಿಷ್ಯ ಹೇಳಿದ್ನಿ, ಈ ಗೋಕಾಕದ ಹೆಬ್ಜೇನ ಕೆನಕ ಬ್ಯಾಡ್ರಿ ಅಪ್ಪ ಅಂಥೇಳಿ. ಕರ್ನಾಟಕ ರಾಜ್ಯದಾಗ ಎಲ್ಲ ಅಲ್ಲೋಲ ಕಲ್ಲೋಲಾಗಿ ಹೋಗಿತ್ತು. ಗೋಕಾಕದ ಹೆಬ್ಜೇನ ಕೆನಕಾಕ ಹೋಗಬ್ಯಾಡ್ರಿ, ಆ ಹೆಬ್ಜೇನ ಅತ್ರದ ಪ್ರೀತಿಯಿಂದ ಜೇನು ತಿನ್ನನ್ನಿ, ಆದ್ರೆ ಹೆಬ್ಜೇನ ಕೆನಿಕಿರಿ, ಆ ಹೆಬ್ಜೇನು ಏನು ಏನು ಬಿಡ್ತಾವ್ರಿ, ಏನು ಮಾಡ್ತಾವೆ ಹೇಳ್ರಿ? ಈಗ ಇಂಥ ನಿರ್ಣಯ ತೊಗೊಂಡಾರ ಒಂದು. ಇನ್ನು ಕರ್ನಾಟಕ ರಾಜ್ಯ ನೋಡ್ಬೇಕು, ಸಿದ್ದರಾಮೋತ್ಸವಕ್ಕಿಂತಲೂ ಡಬಲ್ ಉತ್ಸವ ಆಕೈತಿದು. ಅಂಥ ಮಹಾಶಕ್ತಿ ವಿರಾಟ್ ಪ್ರದರ್ಶನ ಮಾಡುವ ಸಲುವಾಗಿ ಅಖಾಡ ಕೇಳ್ದಾರ ಈಗ ರಮೇಶ ಜಾರಕಿಹೊಳಿ. ಇದೇ ಚಿಕ್ಕೋಡಿ ಮತ್ತು ನಿಪ್ಪಾಣಿ, ಹುಕ್ಕೇರಿ, ಬೆಳಗಾವಿಯ ನಟ್ಟ ನಡುವ ಭಾಗದಲ್ಲಿ ದೊಡ್ಡ ಬೃಹತ್ ಸಮಾವೇಶ SC ST OBC ಜನರದು ಒಂದು ರಾಜ್ಯ ಅಲ್ಲ ದೇಶ ದಿಕ್ಸೂಚಿ ಬದಲಾಗುವ ಹಂಗೆ ಇನ್ನು ತಮ್ಮ ಶಕ್ತಿ ಪ್ರದರ್ಶನ ನೋಡಿ ತೋರಿಸ್ತಾರ್ರಿ. 5 ಸಹೋದರರು ಇರ್ತಾರ್ರಿ, 6 ಮಕ್ಕಳು ಇರ್ತಾರೆ, 11 ಮಂದಿ ವೇದಿಕೆ ಮೇಲೆ ಇರ್ತಾರೆ. ಮತ್ತು ವೇದಿಕೆ ಮೇಲೆ ಯಾರು ಇರ್ತಾರೆ ಅನ್ನೋದು ಭಾಳ ಕುತೂಹಲ ಇರ್ಬೇಕು ನಿಮಗೆ. ಪ್ರತಿಯೊಂದು ಜಾತಿ ಧರ್ಮದವ್ರ ಜೊತೆ ನಿಕಟ ಸಂಬಂಧ ಇಟ್ಕೊಂಡಂಥ ಎಲ್ಲ ಜಾತಿ ಧರ್ಮದವರನ್ನು ಪ್ರೀತಿ ಮಾಡುವಂಥ ಈ ಜಾರಕಿಹೊಳಿ ಕುಟುಂಬ ಆ ವೇದಿಕೆ ಮೇಲೆ ಜಿಲ್ಲಾದ್ಯಂತ ಮುಂದೆ MLA ಮಾಡುವಂಥ ಪ್ರಮುಖ ಸಮುದಾಯದ ಜನರನ್ನು ಸಹಿತ ಅಲ್ಲಿ ಮೇಲೆ ಕೊಂಡಿಸ್ತಾರ್ರಿ. ದೈನಂದಿನವಾಗಿ ಪ್ರತಿಯೊಂದು ಸಮುದಾಯದ ಮೀಟಿಂಗ್ಗಳು ಗುಪ್ತ ಗುಪ್ತ ನಡೆದಾವ್ರಿ. 5 ನಿಮಿಷನ್ಯಾಗ ಒಂದು ಸಮುದಾಯ ಮೀಟಿಂಗ್ ಹೆಂಗೈತಿ, ಹಿಂಗೆ ಒಂದು ಸಮಾವೇಶ ಮಾಡೋ ವಿಚಾರ ಮಾಡೇವಿ. ಏನು ನಿಮ್ಮ ಸಲಹೆ ಸೂಚನೆ ಅಂದಾಗ ಸಾವ್ಕಾರ ಯಾವಾಗ ಮಾಡ್ತೀರಿ ಮಾಡ್ರಿ, ಲಕ್ಷಾಂತರ ಜನ ತರೋ ಜವಾಬ್ದಾರಿ ನಮ್ಮದು. ಪ್ರತಿ ಕ್ಷೇತ್ರದಾಗ ಈಗ ತಲ್ಲನ ಮೂಡಾಕತೈತಿ. ಯಾಕಂದ್ರೆ ಜಾರಕಿಹೊಳಿ ತಾಕತ್ತು ಒಂದು ಗೊತ್ತೈತಿರಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಎಲ್ಲಿ ಜಾರಕಿಹೊಳಿ ಪ್ರತಿ ಕ್ಷೇತ್ರದಾಗ ಅಡ್ಡಾಡ್ತಾರಂದ್ರೆ 25,000ದಿಂದ 30,000 ಓಟ್ ಅವರು ಅವರ ಬೆಂಬಲಿಗರದಾರ, ಅವರು ಫಾಲೋವರ್ಸ್ ಅದಾರ. ಅದರ ಸಲುವಾಗಿ ನಾವು ಮೊದಲು ಹೇಳಿದ್ದು, ಈ ಹೆಬ್ಜೇನ ಕೆನಕಾಕೆ ಹೋಗಬೇಡ್ರಿ, ಪ್ರೀತಿ ಸೌಹಾರ್ದತೆಯಿಂದ ಒಂದು ಹೆಜ್ಜೆ ನೀವು ಹಾಕಿರಂದ್ರೆ 40 ಹೆಜ್ಜೆ ನಿಮ್ಮ ಜೊತೆ ಸಪೋರ್ಟ್ಲೆ ಹಾಕ್ತಾರೆ ಈ ಜಾರಕಿಹೊಳಿ ಸಾಮ್ರಾಜ್ಯ, ಜಾರಕಿಹೊಳಿ ಸಹೋದರರು, ಜಾರಕಿಹೊಳಿ ಕುಟುಂಬ. ಜಾರಕಿಹೊಳಿ ಕುಟುಂಬ ಯಾವಾಗಲೂ ಸರ್ವ ಜಾತಿ ಸಮಾನತೆಯಿಂದ ನೋಡ್ತಾರೆ, ಸರ್ವ ಜಾತಿಯವರನ್ನು ಪ್ರೀತಿಯಿಂದ ನೋಡ್ತಾರೆ. ಯಾವುದೇ ಜಾತಿ ದೊಂಬಿ ಗಲಾಭೆ ಮಾಡದಂಗೆ ತಮ್ಮ ಶಕ್ತಿಯಿಂದ, ತಮ್ಮ ವಿನಯದಿಂದ, ಹೃದಯವಂತಿಕೆಯಿಂದ ಸರ್ವ ಜಾತಿಯವ್ರನ್ನ ಕೂಡಿಸುವಂಥ ಶಕ್ತಿ ಮಾತ್ರ ದೇವರ ಒಲದಾನ ಅವರಿಗೆ ಅದೃಷ್ಟ ಕೊಟ್ಟಾನಂದ ಮೇಲೆ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲಲ್ರಿ.
ಅದರ ಸಲುವಾಗಿ ಕಳೆದ 2-3 ದಿನದಿಂದ ಈ ಜಾರಕಿಹೊಳಿ ಸಹೋದರರ ಕಚೇರಿಗಳು ತುಂಬಿ ತುಳ್ಕಾಕತ್ತಾವ. ಜನನಿಬಿಡ ನೇರವಾಗಿ ಹೊಂಟೈತಿ, ಎಲ್ಲ ತಕ್ಷಣ ನಿರ್ಣಯಗಳಾಗತ್ತಾವ. ಬೃಹತ್ ಪ್ರಮಾಣದ ಈ ಸಮಾವೇಶ ಸಿದ್ದರಾಮೋತ್ಸವಕ್ಕಿಂತಲೂ ದೊಡ್ಡ ಸಿದ್ದರಾಮೋತ್ಸವ ಸಮಾವೇಶ ಆಗ್ಬೋದು. ಅಷ್ಟು ಜನ ಸೇರಿಸುವಂಥ ಶಕ್ತಿ ಇವರಲ್ಲಿ ಹೆಂಗೈತೆ ಅಂತಿರ್ಬೇಕು ನೀವು. ಬರೇ ಒಂದು ಕರಿಯೋಲೆ, ಬರೇ ಒಂದು ಕರಿಯೋಲೆದಿಂದ ಈ ಹಿಂದಕ್ಲೇ ನೀವು ನೋಡಿದಿರಿ, ಇದೇ ರಮೇಶ್ ಜಾರಕಿಹೊಳಿ ಒಂದು ವಿರಾಟ ಶಕ್ತಿ ಪ್ರದರ್ಶನ ಬೆಳಗಾವಿಯಲ್ಲಿ ಮಾಡಿದ್ದು ದಿಕ್ಕು ಬದಲಾಗಿ ಹೋತು. ಅಮಿತ್ ಶಾ, ನಡ್ಡಾನಂಥವ್ರ ವಿಚಿತ್ರ ಆದರು. ಏನು ಒಂದು ಕೂಗಿಗೆ ಹತ್ತತ್ತು ಲಕ್ಷ ಜನ ಕೂಡಿಸುವಂಥ ಶಕ್ತಿ ಆ SC ST OBC ನಾಯಕ ಯಾರಂತ ಕೇಳಿದರು. ಕರ್ನಾಟಕ ರಾಜ್ಯದಾಗ ಅನೇಕ ಇಂಥ ಧುರೀಣರದಾರ, ಲಕ್ಷಾಂತರ ಕುರ್ಚಿ ಹಾಕಿರ್ತಾರೆ, ಆದ್ರೆ ಕುರ್ಚಿಗಳ ಖಾಲಿ ಆಗ್ತಾವೆ. ಆದ್ರೆ ಈ ಜಾರಕಿಹೊಳಿ ಕುಟುಂಬದವ್ರು ಏನು ಒಂದು ಕರಿಯೋಲೆ ಮಾಡ್ತಾರೆ, ಅಲ್ಲಿ ಕುರ್ಚಿಗಳು ಫುಲ್ಲಾಗಿ ಜನನಿಬಿಡ ಹೊರಗೆ ನಿಂತು ನೋಡ್ತೈತಿ. ಅಂಥ ವಿರಾಟ ಶಕ್ತಿ ಪ್ರದರ್ಶನ ಮಾಡಿದ್ದ ಕಳೆದ 30 ವರ್ಷದಿಂದ ಅವ್ರಿಗೇನಿದು ಹೊಸದಲ್ಲ. ದೈನಂದಿನವಾಗಿ ಲಕ್ಷಾಂತರ ಜನ ಕೂಡಿಸುವಂಥ ಒಂದು ಕೂಗಿಗೆ ವಿದೌಟ್ ಹ್ಯಾಂಡ್ ಬೆಲ್, ಪತ್ರಿಕಾ ಪ್ರಕಟಣೆ ಇಲ್ಲದ ನೇರವಾಗಿ ಆ ಸಮಾವೇಶಕ್ಕೆ ಭಾಗವಹಿಸ್ತಾರೆ. ಅನೇಕ 30ರಿಂದ 40 ಶಾಸಕರ ತಯಾರು ಮಾಡುವಂಥ ಈ ಸಮಾವೇಶ ಕರ್ನಾಟಕ ರಾಜ್ಯದ ದಿಕ್ಕು ಬದಲು ಮಾಡ್ತಾರೆ. ಆ 40 ಶಾಸಕರನ್ನ ತಯಾರು ಮಾಡಿದ್ರಂದ್ರೆ ಯಾವುದೇ ಸರ್ಕಾರ ಬಂದ್ರೂ ಆ 40 ಶಾಸಕರ ನಿರ್ಣಾಯಕರು. ಅದೇ 40 ಶಾಸಕರು ಅದೇ ಸರ್ಕಾರ ತರಬೇಕು, ಸರ್ಕಾರ ಕೆಳಗಿಳಿಸ್ಬೇಕು. ಅದಕ್ಕೆ ನಾವು ಪ್ರತಿಯೊಂದು ಸಾರಿ ಹೇಳಿದ್ವಿ, ಇವರು ಯಾರನ್ನೂ ಕೆಣಕಿಲ್ಲ, ಯಾವ ಸಮುದಾಯದವರನ್ನು ಹೀಯಾಳಿಸಿಲ್ಲ, ಯಾವ ಸಮುದಾಯದವರನ್ನು ನೋವುಂಟು ಮಾಡಿಲ್ಲ. ಆದ್ರೆ ಇವರಿಗೆ ಬಂದು ಶೆಡ್ ಹೊಡಿತೀರಿ ಅಂದ್ರೆ ಇನ್ನು ಬಿಟ್ಟಾರ್ರಿ. ಹೆಬ್ಬಜೇನು ಏನು ಮಾಡ್ತೈತೆ ಅನ್ನೋದು ನಿಮ್ಮ ಕತೆ ನಿಮಗೆ ಗೊತ್ತೈತಲ್ಲ. ಹಂಗೆ ಇಲ್ಲಿ ಒಂದು ಸಮಸ್ಯೆ ಏನು ನಿರ್ಮಾಣ ಆಕೈತಿ ಇನ್ನು ಮುಂದೆ ಈ ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಗದಗ, ನರಗುಂದ, ನವಲಗುಂದ, ಈ ಸಣ್ಣಪುಟ್ಟ ಜಿಲ್ಲೆ, ಧಾರವಾಡ, ಹುಬ್ಬಳ್ಳಿ ತನಕ ಜಾರಕಿಹೊಳಿ ಸಹೋದರರ ಅನೇಕ ಅಭಿಮಾನಿಗಳದಾರ. ಸಾವ್ಕಾರ, ನಾವು ಏನು ಮಾಡ್ಬೇಕ್ರಿ, ಚುನಾವಣೆ ಬರಾಕತೈತಿ, ಯಾವ ಪಕ್ಷಕ್ಕೆ ಬೆಂಬಲ ಕೊಡಬೇಕು ಅಂತೇಳಿ ಫೋನ್ ಮಾಡಿ ಕೇಳ್ತಾರ. ಬರೇ ಒಂದು ಫೋನಿನ್ಯಾಗ ಅಲ್ಲಿ ದಿಕ್ಕು ಬದಲಾಕೈತಿ. ಎಲ್ಲಿ ಈ ಜಾರಕಿಹೊಳಿ ಸಹೋದರರು ಎಲ್ಲಿ ಶಕ್ತಿ ಪ್ರದರ್ಶನ ಸಲುವಾಗಿ ಸಪೋರ್ಟ್ ಮಾಡ್ತಾರ, ಇದು ಅಲ್ಲಿ ಗೆಲುವಿನ ಕುದುರೆ. 30 ವರ್ಷ, 35 ವರ್ಷದಿಂದ ರಾಜಕಾರಣಿ ನೋಡ್ಕೋತ ಬಂದೇರಿ. ಯಾವಾಗಲೂ ಎದರಾಗ ಕೈ ಹಾಕಿರ್ನೂ ವಿಫಲ ಇಲ್ಲ. ಯಾಕೆ ವಿಫಲ ಇಲ್ಲ? ಅನೇಕ ಲಕ್ಷಾಂತರ ಸಾವಿರಾರು ಜಾತಿಯವರು ಅವರಿಗೆ ಒಂದು ಆಶೀರ್ವಾದದ ಬಲ ಕೊಟ್ಟಾರ. ಆ ಆಲದ ಮರ ದೊಡ್ಡ ಬೆಳೆದೈತಿ. ಅದ್ರ ಬೇರೆ ಯಾವ್ಯಾವ ಜಿಲ್ಲಾಕ್ಕೆ ಹೋಗ್ಯಾವ ಅವ್ರಿಗೆ ಗೊತ್ತಾಗ್ವತ್ತು ಎಲ್ಲೆಲ್ಲಿ ನಮ್ಮ ಅಭಿಮಾನಿಗಳು ಅದಾರ ಅಂಥೇಳಿ. ನಂಬರ್ 1 ಚಾನಲ್ ಪ್ರಾರಂಭ ಆದಾಗಿಂದ ನಿಮಗೆ ಹೇಳಾಕತ್ತೇನೆ, ಜಾರಕಿಹೊಳಿ ಸುದ್ದಿ, ಜಾರಕಿಹೊಳಿ ಅಭಿಮಾನಿಗಳು ವಿದೇಶದಾಗ ಲಕ್ಷಾಂತರ ಜನ ಅದಾರ. ಆನಿವಾಸಿ ಭಾರತೀಯರು ಅನೇಕ ಕಮೆಂಟ್ ಸೆಕ್ಷನ್ ತೆಗೆದು ನೋಡ್ರಿ, ಎಲ್ಯಾವ್ರ ಎಲ್ಲೆಲ್ಲಿಂದ ಕಮೆಂಟ್ ಮಾಡ್ತಾರ ಅದನ್ನು ನೋಡ್ರಿ. ಯಾಕಂದ್ರೆ ಯಾವಾಗಲೂ ಹೃದಯವಂತ ಮನುಷ್ಯರಿಗೆ, ಹೃದಯವಂತ ಇದ್ದವನಿಗೆ ಅವರ ಕಚೇರಿಯಲ್ಲಿ ಇದ್ದಂಥ ಸಿಬ್ಬಂದಿಯೂ ಸಹಿತ ಇವತ್ತು ನಯವಿನಯದಿಂದ ಎಲ್ಲರೂ ಅವರು ಸಹಕಾರ ಕೊಡ್ತಾರೆ. ಸಾರ್ವಜನಿಕರು ಯಾರೇ ಬರಲಿ, ಇದೇ ಬಾಲಚಂದ್ರ ಕಚೇರಿಗೆ ಹೋಗ್ರಿ, ಇದೇ ರಮೇಶ್ ಜಾರಕಿಹೊಳಿ ಕಚೇರಿಗೆ ಹೋಗ್ರಿ, ಸತೀಶ್ ಜಾರಕಿಹೊಳಿ ಕಚೇರಿಗೆ ಹೋಗ್ರಿ, ಲಕ್ಕಣ್ಣನ ಕಚೇರಿಗೆ ಹೋಗ್ರಿ, ಇಲ್ಲಿ ಭೀಮ್ಸಿ ಕಚೇರಿಗೆ ಮನೆಗೆ ಹೋಗ್ರಿ, ನಿಮಗೆ ಸವಿನಯದಿಂದ ಕರೆದ ನಿಮ್ಮ ದೂರ ದುಃಖ ದುಮಾನಗಳನ್ನ ಕೇಳ್ತಾರೆ. ಕೇಳಿದ ತಕ್ಷಣ ಇತ್ಯರ್ಥ ಮಾಡ್ತಾರೆ. ಸಂಬಂಧಪಟ್ಟ ಇಲಾಖೆಗೆ ಸಂಬಂಧಪಟ್ಟವಂಗ ರಾಜಿ ಮುಖಾಂತರ ಫೋನ್ ಮಾಡ್ತಾರೆ. ಯಾರು ಮಾಡ್ತಾರ್ರಿ? ಅದರ ಸಲುವಾಗಿ ಈ ಶಕ್ತಿ ಪ್ರದರ್ಶನ, ಈ ಲಕ್ಷಾಂತರ ಜನ ಸೇರಿಸುವಂಥ ಒಂದು ವಿರಾಟ ಪ್ರದರ್ಶನ ಇದು ರಾಜ್ಯ ನೋಡ್ತೈತಿ. ಈ ರಾಜ್ಯ ನೋಡಿದ ಮೇಲೆ ಎಲ್ಲರ ಕಣ್ಣ ಈಗ ಜಾರಕಿಹೊಳಿ ಕುಟುಂಬ ಮೇಲೆ ಯಾವ ನಿರ್ಣಯ ತಗೋತಾರೋ ಗೊತ್ತಿಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲಿ ಉಲಟ ಪಲಟ ಮಾಡುವಂಥ ಶಕ್ತಿ ಇಟ್ಕೊಂಡಂಥ ಈ ಕುಟುಂಬದ ಈ ಸುದ್ದಿ ನೋಡಿದ ತಕ್ಷಣ ಈಗ ರಾಜ್ಯದಲ್ಲಿ ಎಲ್ಲರ ಕಣ್ಣು ಜಾರಕಿಹೊಳಿ ಕುಟುಂಬ ಮೇಲೆ. ಎಲ್ಲಿ ಬಯಲು ನೋಡಕತ್ತಾರ, ಯಾವ ಸಮಾರಂಭ ಎಲ್ಲಿ ಅಚ್ಚುಕಟ್ಟಾಗಿ ಆಗಬೇಕು, ಸಾರ್ವಜನಿಕರಿಗೆ ಬರುವಂಥ ನೆರೆದ ಲಕ್ಷಾಂತರ ಜನಸ್ತೋಮಕ್ಕೆ ಯಾವುದೇ ತೊಂದರೆ ಆಗಬಾರದಂಗೆ ವ್ಯವಸ್ಥೆ ಮಾಡೋಕ್ಕೂ ಸಹಿತ ಈ ಥರ ಎತ್ತಿದ ಕೈರಿ. ನೋಡ್ರಿ, ಅವರು ಸಮಾವೇಶಗಳು ಎಲ್ಲರೇ ಒಂದರೆ ಗಲಾಟೆ ಗಲಭೆ ಆಗ್ಯಾವನ್, ಸರಳ ಹೋಗಿ ಸರಳ ಬರ್ತಾರ. ಇನ್ನು ಜನ ಹೋಗೋಕ್ಕಿಂತ ಮುಂಚಿತನ ಗಾಡಿಗಳು ಬಂದು ನಿಂತಿರ್ತಾವೆ. ಗಾಡಿಗಳು ಬಂದ ತಕ್ಷಣ ತುಂಬಿ ತುಳುಕತ್ತಾವ ಜನ, ಮತ್ತು ತಮ್ಮ ಸ್ವಂತ ಗಾಡಿ ಮಾಡ್ಕೊಂಡು ಹೋಗ್ತಾರೆ. ಇವು ಗೋಕಾಕ ತಾಲೂಕಿನ ಒಂದು ಸಾಮ್ರಾಜ್ಯ, ಗೋಕಾಕ ತಾಲೂಕಿನ ಇತಿಹಾಸ, ಗೋಕಾಕ ತಾಲೂಕಿನ ಈ ಜಾರಕಿಹೊಳಿ ಸಾಮ್ರಾಜ್ಯದ ಅನೇಕ ವಿಡಿಯೋಗಳನ್ನು ಕಳೆದ 2 ವರ್ಷಗಳ ಹಿಂದೆ ಮಾಡಿದ್ದೀನಿ. ಎಲ್ಲಿಂದ ಬಂದರು, ಯಾವ ರೀತಿ ರಾಜಕಾರಣಕ್ಕೆ ಪ್ರವೇಶ ಮಾಡಿದರು, ಯಾವ ರೀತಿ ರಾಜಕಾರಣ ಸೇರ್ಬೇಕನ್ನೋದು ಪ್ರೇರಣೆ ಬಂತು, ಅದ್ಯಾವ ಶಕ್ತಿ ಇವರಲ್ಲಿ ಮೈಯಲ್ಲಿ ಬಂತು, ಆ ಶಕ್ತಿ ಇವತ್ತು ಇವರಿಗೆ ಕಾಪಾಡಕತ್ತೈತಿ. ಇವತ್ತು ರಾಜ್ಯ ದಿಕ್ಕ ಬದಲು ಮಾಡುವಂಥ ಶಕ್ತಿ ಈ 5 ಸಹೋದರರಲ್ಲಿ ಕೊಟ್ಟಾನಂದ್ರೆ ಈ ಸಮಾವೇಶ ಯಶಸ್ವಿಗಾಗಿ ಸರ್ವರು ಎಲ್ಲ ಮೀಟಿಂಗ್ಗಳು ಮಾಡಾಕತ್ತಾರ. ಇದರಲ್ಲಿ ಯಾವುದೇ ಜಾತಿಗಳನ್ನು ಬಿಡೋಂಗಿಲ್ಲ, ಎಲ್ಲ ಜಾತಿಯವರು ನಮ್ಮವರು, ಸರ್ವ ಜಾತಿ ಸಮಾನತೆಯ ಸಂಕೇತ ಅಂಥೇಳಿ ಎಲ್ಲರನ್ನೂ ಒಂದೇ ವೇದಿಕೆ ಮೇಲೆ ಕರೆದುಕೊಂಡು ಹೋಗಿ ಬೆಳಗಾವಿ ಜಿಲ್ಲೆಯ 18 ಶಾಸಕರಲ್ಲಿ ಅಲ್ಲೋಲ ಕಲ್ಲೋಲ ಮಾಡುವಂಥ ಶಕ್ತಿ ಇವರಲ್ಲೈತಿ. ನೆರೆಯ ಬಿಜಾಪುರ್, ಗದಗ, ಧಾರವಾಡ, ಹುಬ್ಬಳ್ಳಿ, ಬಾಗಲಕೋಟ್ ಇವ್ರ ಕಬ್ಜಾ ಆಕೈತಿ. ಕಾದ ನೋಡ್ರಿ. ಅದರ ಸಲುವಾಗಿ ಅವ್ರ ಜೊತೆ ನಾವು ಚರ್ಚೆ ಮಾಡಿರ್ತೀವಿ ರೀ. ಚರ್ಚೆ ಮಾಡಿದ ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕ್ತಾನೆ ನೋಡ್ರಿ. ಇನ್ನು ಮುಂದಿನ ದಿನಾಂಕ ಮತ್ತು ಯಾವ ರೀತಿ ಸಮಾವೇಶ ಆಕೈತಿ, ಎಲ್ಲಿ ಸ್ಥಳ ಫಿಕ್ಸ್ ಆಕೈತಿ, ಎಷ್ಟು ಜನ ಸೇರ್ತಾರ, ಆ ಸಮಾವೇಶದ ಉದ್ದೇಶನ ಸಂಪೂರ್ಣ ವಿವರದೊಂದಿಗೆ ಮತ್ತೊಮ್ಮೆ ಬರ್ತಾನಲ್ರಿ. ಹಾಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ. ಅವರ ಬೆಂಬಲಿಗರು ಶಾಸಕರಾಗವರು, ಅವರ ಜೊತೆ ಮೊದಲಿನಿಂದ ಒಡನಾಟಿ ಸಂಬಂಧ ಇಟ್ಕೊಂಡವರು, ಈಗೀಗ ಆ ಕಡೆ ಈ ಕಡೆ ಜಿಗಿದಾಡಿ ಮತ್ತೆ ಇಲ್ಲಿ ಬಂದವರು ಎಲ್ಲರೂ ಈ ವಿಡಿಯೋ ನೋಡ್ರಿ. ವಿಡಿಯೋ ನೋಡಿ ಅವರಿಗೆ ಕೈ ಬಲಪಡಿಸ್ರಿ. ಶಾಸಕರ ಆಗುವಂಥ ನಿಮ್ಮ ಕನಸಿತ್ತಂದ್ರೆ ಹೆಂಗೆ ನೀವು ಮೊದಲಿನಂಗೆ ಅದೇ ರೀ, ಅದೇ ಸಂಬಂಧದಿಂದ ಇರ್ರಿ. ಈ ಜಾರಕಿಹೊಳಿ ಆಶೀರ್ವಾದ ನಿಮ್ಮ ಮೇಲೆ ಇರ್ತೈತಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.